ಭಾರತದ ಬದ್ಧ ಎದುರಾಳಿ ಪಾಕಿಸ್ತಾನ ತಂಡ ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಲೀಗ್ ಹಂತದಲ್ಲೇ ಮುಗ್ಗರಿಸಿ ತವರಿಗೆ ಗಂಟು ಮೂಟೆ ಕಟ್ಟಿದೆ. ಈಗ ಪಾಕ್ ತಂಡವನ್ನ ಸ್ವತಃ ತವರಿನ ಅಭಿಮಾನಿಗಳು ಸೇರಿದ ಹಾಗೆ ಭಾರತೀಯ ನೆಟ್ಟಿಗರು ಸಖತ್ ಟ್ರೋಲ್ ಮಾಡ್ತಿದ್ದಾರೆ. ಹಲವು ಮೀಮ್ಸ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದೆ. ಮೂರು ಪಂದ್ಯಗಳನ್ನು ಆಡಿರೋ ಪಾಕಿಸ್ತಾನ ಅಮೆರಿಕ ಹಾಗೂ ಭಾರತದ ವಿರುದ್ಧ ಹೀನಾಯವಾಗಿ ಸೋಲು ಕಂಡಿದೆ. ಕೆನಡಾ ವಿರುದ್ಧ ಮಾತ್ರ ಗೆದ್ದಿರೋ ಕಾರಣ ಎರಡು ಪಾಯಿಂಟ್ಗಳನ್ನು ಪಡ್ಕೊಂಡಿದೆ. ಇನ್ನು ನಾಲ್ಕು ಪಾಯಿಂಟ್ ಹೊಂದಿದ್ದ ಅಮೆರಿಕ ತಂಡ ಐರ್ಲೆಂಡ್ ವಿರುದ್ಧ ಸೋತು ಜೂನ್ ಹದಿನಾರರಂದು ಐರ್ಲೆಂಡ್ ವಿರುದ್ಧ ನಡೆಯೋ ಪಂದ್ಯದಲ್ಲಿ ಬಾಬರ್ ಅಜಂ ಬಳಗ ಗೆದ್ರೆ ಮಾತ್ರ ಸೂಪರ್ ಎಂಟಕ್ಕೆ ಅರ್ಹತೆ ಪಡೆದುಕೊಳ್ತಾ ಇತ್ತು. ಆದರೆ ಅಮೆರಿಕ ಹಾಗೂ ಐರ್ಲೆಂಡ್ ನಡುವಿನ ಪಂದ್ಯ ಮಳೆಯಿಂದ ರದ್ದಾದ ಕಾರಣ ಅಮೆರಿಕ ಅಂಕಗಳು ಐದಕ್ಕೆ ಏರಿಕೆಯಾದವು. ಇದರಿಂದ ಐರ್ಲೆಂಡ್ ವಿರುದ್ಧ ಪಾಕ್ ಗೆದ್ರೂ ಯಾವುದೇ ಉಪಯೋಗ ಇಲ್ಲ. ಪಾಕ್ ಅಭಿಮಾನಿಯೊಬ್ಬ ಬೇಸರದಲ್ಲಿ ಪಾಕ್ ತಂಡದ ಜೆರ್ಸಿಯನ್ನ ಮಡಚಿ ಗೋದ್ರೇಜ್ ಒಳಗಡೆ ಇಟ್ಟು ಜೋರಾಗಿ ಅಳ್ತಾ ಇರೋ ಹಾಗೆ ಕೆನಡಾ, ಅಮೆರಿಕ, ಭಾರತ, ಐರ್ಲೆಂಡ್ ಮತ್ತು ಅಫ್ಘಾನಿಸ್ತಾನದ ತಂಡದ ನಾಯಕರು ಪಾಕ್ ನಾಯಕ ಬಾಬರ್ ಅಜಂ ಅವರನ್ನ ಶವ ಹೊತ್ತು ಸಾಕ್ತಾ ಇರೋ ಮೀಮ್ಸ್ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪಾಕಿಸ್ತಾನ ತಂಡ ಹೊರಬಿದ್ದ ಬೇಸರದ ಮಧ್ಯೆಯೂ ಫರೀದ್ ಖಾನ್ ಅನ್ನೋ ಪಾಕ್ ಅಭಿಮಾನಿ ಭಾರತ ತಂಡಕ್ಕೆ ಬೆಂಬಲ ಸೂಚಿಸಿದ್ದಾನೆ. ಟೀಂ ಇಂಡಿಯಾದ ಜೆರ್ಸಿ ಹಿಡಿದುಕೊಂಡ ಫೋಟೋವನ್ನ ಟ್ವಿಟರ್ನಲ್ಲಿ ಶೇರ್ ಮಾಡಿಕೊಂಡು ಭಾರತ ಕಪ್ ಗೆಲ್ಲಲಿ ಅಂತ ಹೇಳಿದ್ದಾನೆ. ನನ್ನ ಎರಡನೇ ನೆಚ್ಚಿನ ತಂಡವಾದ ಭಾರತಕ್ಕೆ ಚಿಯರ್ ಅಪ್ ಮಾಡೋದಕ್ಕೆ ಈಗ ಟೈಮ್ ಬಂದಾಗಿದೆ. ಮುಂದಿನ ಪಂದ್ಯಗಳಲ್ಲೂ ಭಾರತ ಉತ್ತಮವಾಗಿ ಆಡಿ ಕಪ್ ಗೆಲ್ಲುವಂತಾಗ್ಲಿ ಅಂತ ಶುಭ ಕೋರಿದ್ದಾನೆ. ಇನ್ನು ಕಳೆದ ವರ್ಷ ಭಾರತದ ಆತಿಥ್ಯದಲ್ಲಿ ನಡೆದಿದ್ದ ಏಕದಿನ ವಿಶ್ವಕಪ್ನಲ್ಲಿ ಬಾಬರ್ ಸಾರಥ್ಯದಲ್ಲಿ ಪಾಕಿಸ್ತಾನ ತಂಡ ನೀರಸ ಪ್ರದರ್ಶನ ನೀಡಿತು. ಆಡಿದ ಒಂಬತ್ತು ಪಂದ್ಯಗಳಲ್ಲಿ ಕೇವಲ ನಾಲ್ಕರಲ್ಲಿ ಗೆದ್ದು ಲೀಗ್ ಹಂತದಿಂದ ಹೊರಬಿದ್ದಿತ್ತು. ಹೀಗಾಗಿ ಬಾಬರ್ ವಿರುದ್ಧ ಪಾಕ್ ತಂಡದ ಮಾಜಿ ಆಟಗಾರರು, ಅಂದಿನ ಪಿಬಿ ಅಧ್ಯಕ್ಷ ಭಾರೀ ಟೀಕೆಯನ್ನ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಬಾಬರ್ ಎಲ್ಲಾ ಮೂರು ಸ್ವರೂಪಗಳ ನಾಯಕತ್ವದಿಂದ ಕೆಳಗಿಳಿದಿದ್ರು. ಈಗ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಪಾಕ್ ತಂಡ ಕಳಪೆ ಪ್ರದರ್ಶನ ನೀಡಿದ್ದಕ್ಕಾಗಿ ಮತ್ತೆ ಬಾಬರ್ ಅವರ ತಲೆದಂಡವಾಗೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ.